ರಾಜಕುಮಾರ ಇದಾನಲ್ಲ ಆರ್ ಟಿ ಒ ಅಧಿಕಾರಿ, ಇವನು ಹೆಣ್ಣು ಬಾಕ ಅಷ್ಟೇ ಅಲ್ಲ, ಹೆಣ್ಣನ್ ಕಂಡ್ರೆ ಮಾತ್ರ ಜೊಲ್ ಸುರ್ಸಲ್ಲ, ಇವನು ಭ್ರಷ್ಟಾತಿ ಭ್ರಷ್ಟ, ಲಂಚಕೋರ. ಸೊ ನಾವು ಫೋಟೋನ ಹಾಕಿದೀವಿ, ಇವನೇ ನೋಡಿ. ನಾವು ಹೇಳಿದ್ನಲ್ಲ, ನಾನು ಮೊನ್ನೆನೂ ಈ ಸುದ್ದಿ ಮಾಡ್ತಾ ಹೇಳ್ತಾ ಇದ್ದೆ, ಕಾಡು ಬಾ ಬಾ ಅಂತಿದೆ, ಊರು ಹೋಗ್ ಹೋಗಂತಿದೆ. ಅಂದ್ರೆ ಅಷ್ಟೊಂದು ಏಜ್ ಆಗಿದೆ, ಮುದಿ ವಯಸ್ಸಾಗಿದೆ ಇವನಿಗೆ. ಹೆಣ್ಣು ಮಕ್ಕಳು ಶೋಕಿ, ಹೆಣ್ಣು ಮಕ್ಕಳು ಕಂಡ್ರೆ ಇವನಿಗೆ ಜೊಲ್ಲು ಸುರಿಸ್ತಾನೆ. ಹೆಣ್ಣು ಮಕ್ಕಳು ಆ ಮಹಿಳಾ ಅಧಿಕಾರಿಗಳಿಗೆ ಟಾರ್ಚರ್ ಅನ್ನ ಕೊಡ್ತಾನೆ ಎಲ್ಲಿ ಆರ್ ಟಿ ಓದಲ್ಲಿ. ಅಷ್ಟೇ ಅಲ್ಲ, ಅಲ್ಲಿ ಕೋಟಿ ಕೋಟಿ ಲಂಚ ತಗೊಂತಾನಂತೆ. ಈ ಕೋಟಿ ಕೋಟಿ ಲಂಚದಿಂದ ಆಸ್ತಿಯನ್ನ ಮಾಡಿದ್ದಾನಂತೆ. ಹೆಣ್ಣು ಬಾಕನು ಹೌದು, ಇನ್ನು ಭ್ರಷ್ಟಾತಿ ಭ್ರಷ್ಟನು ಒಂದು. ಒಂದು ಕಡೆ ಲೋಕಾಯುಕ್ತದಲ್ಲಿ ಕೇಸ್ ಆಗಿದೆ, ಇನ್ನೊಂದು ಕಡೆ ಆರ್ ಟಿ ಓದ ಅಂದ್ರೆ ಇವನ ಮೇಲೆ ಎಫ್ ಐ ಆರ್ ಕೂಡ ಆಗಿದೆ. ಹಾಗೇನೆ ಇವನ ಪ್ರಾಪರ್ಟಿಗಳು ಎಲ್ಲೆಲ್ಲಿದೆ ಅಂತ ನೋಡೋದಾದ್ರೆ, ಯಾಕಂದ್ರೆ ಲೋಕಾಯುಕ್ತ ಇವನ ಪ್ರಾಪರ್ಟಿ ಮೇಲೂ ಕಣ್ಣಿಟ್ಟಿದೆ. ಸೊ ಬಳ್ಳಾರಿ, ಬಾಲ್ಕಿ, ಬೆಂಗಳೂರಲ್ಲಿ ಕೋಟಿ ಕೋಟಿ ಆಸ್ತಿ ಮಾಡಿದಾನೆ. ಅಷ್ಟೇ ಅಲ್ಲ, ಬೇನಾಮಿ ಪ್ರಾಪರ್ಟಿ ಕೂಡ ಮಾಡಿದ್ದಾನೆ. ಆ ಪ್ರಾಪರ್ಟಿಯನ್ನ ನಾದಿನಿಯ ಹೆಸರಿಗೆ ಮಾಡಿದಾನಂತೆ. ಎಲ್ಲಿ? ಬಳ್ಳಾರಿಯಲ್ಲಿ ಮೈನಿಂಗ್ಸ್ ಲಾರಿ ನಾದಿನಿ ಹೆಸರಲ್ಲಿ ಓಡಿಸ್ತಿದ್ದಾನಂತೆ.